ನಮಸ್ಕಾರಾಗೆ ಇಷ್ಟು ಅಂತಂದ್ರೆ ಇವ್ರ ಹೆಸರು ಕೂಗ್ಮೇಲಂತೂ ಇಡೀ ಅಲ್ಲಿ ಕೂತಿರೋರೆಲ್ಲರೂ ಎದ್ ನಿಂತ್ಕೊಂಡ್ ಕಿರಿಸ್ತಾರೆ ಅಂತ ನಂಗೆ ಚೆನ್ನಾಗ್ ಗೊತ್ತು. ಬಾಸಿಸಮ್ಗೆ ಬಾಸ್ ಆದ ನಮ್ಮ Dboss. ಈ ಕಡೆ ಓಕೆ, ಈ ಕಡೆ ಓಕೆ, ಸ್ವಲ್ಪ ಆ ಕಡೆನೂ ಸೈಲೆಂಟ್ ಆಗಿದ್ದಾರೆ, ಕೇಳ್ಬೇಡ. ಏಯ್ ಹುಡುಗರ ಚೆನ್ನಾಗಿದ್ದೀರಾ? ಏ ಲವ್ಲಿ ಮಾ. ಈ ಕಡೆ ಸ್ವಲ್ಪ ಯಾಕೋ ಸೈಲೆಂಟ್ ಆಗಿದ್ದಾರೆ, ಕೇಳ್ಕೊಂಬೇಡ. ಹಾಯ್, ಹೇಗಿದ್ದೀರಾ? ಸೌಂಡ್ ಕೇಳಿಸ್ತಿಲ್ಲ. ಓಕೆ, ನಾನ್ ಕೈ ತೋರಿಸ್ತೀನಿ, ಹಂಗೆ ಕಿರಿಸ್ತಾ ಹೋಗ್ಬೇಕು. Mandya! ಅರೆ ಏನ್ರಿ ಏನ್ರಿ ನೀವ್ ಯಾವಾಗ್ಲೂ ಇಲ್ಲಿ ಏನಾದ್ರೂ ನಾವು ಕಾರ್ಯಕ್ರಮ ಮಾಡಿದ್ರು ಎಷ್ಟು ಪ್ರೀತಿಯಿಂದ ನಮ್ಮನ್ನ ಬರ್ಮಾಡ್ಕೊಳ್ತೀರಾ, ಎಷ್ಟು ಪ್ರೀತಿಯನ್ನ ಕೊಡ್ತೀರಾ. ಈ ಸದ್ದು ಚಪ್ಪಾಳೆ, ಈ ಶಿಲ್ಲೆನೇ ರೀ ಇವತ್ತು ಎಷ್ಟೋ ಕಲಾವಿದರನ್ನ ಬೆಳೆಸ್ತಾ ಇರೋದು. ಅದಕ್ಕೆ ಮುಖ್ಯ ಉದಾಹರಣೆ ಅಂದ್ರೆ ನಮ್ಮ challenging star Dboss Darshan sir. Okay, ನಮಸ್ಕಾರಾಗೆ ಇಷ್ಟು ಅಂತಂದ್ರೆ ಇವ್ರ ಹೆಸರು ಕೂಗ್ಮೇಲಂತೂ ಇಡೀ ಅಲ್ಲಿ ಕೂತಿರೋರೆಲ್ಲರೂ ಎದ್ ನಿಂತ್ಕೊಂಡ್ ಕಿರಿಸ್ತಾರೆ ಅಂತ ನಂಗೆ ಚೆನ್ನಾಗ್ ಗೊತ್ತು. ಬಾಸಿಸಮ್ಗೆ ಬಾಸ್ ಆದ ನಮ್ಮ Dboss. ಈ ಕಡೆ ಓಕೆ, ಈ ಕಡೆ ಓಕೆ, ಸ್ವಲ್ಪ ಆ ಕಡೆನೂ ಸೈಲೆಂಟ್ ಆಗಿದ್ದಾರೆ, ಕೇಳ್ಬೇಡ. ಏಯ್ ಹುಡುಗರ ಚೆನ್ನಾಗಿದ್ದೀರಾ? ಏ ಲವ್ಲಿ ಮಾ. ಈ ಕಡೆ ಸ್ವಲ್ಪ ಯಾಕೋ ಸೈಲೆಂಟ್ ಆಗಿದ್ದಾರೆ, ಕೇಳ್ಕೊಂಬೇಡ. ಹಾಯ್, ಹೇಗಿದ್ದೀರಾ? ಸೌಂಡ್ ಕೇಳಿಸ್ತಿಲ್ಲ. ಓಕೆ, ನಾನ್ ಕೈ ತೋರಿಸ್ತೀನಿ, ಹಂಗೆ ಕಿರಿಸ್ತಾ ಹೋಗ್ಬೇಕು. Mandya! ಅರೆ ಏನ್ರಿ ಏನ್ರಿ ನೀವ್ ಯಾವಾಗ್ಲೂ ಇಲ್ಲಿ ಏನಾದ್ರೂ ನಾವು ಕಾರ್ಯಕ್ರಮ ಮಾಡಿದ್ರು ಎಷ್ಟು ಪ್ರೀತಿಯಿಂದ ನಮ್ಮನ್ನ ಬರ್ಮಾಡ್ಕೊಳ್ತೀರಾ, ಎಷ್ಟು ಪ್ರೀತಿಯನ್ನ ಕೊಡ್ತೀರಾ. ಈ ಸದ್ದು ಚಪ್ಪಾಳೆ, ಈ ಶಿಲ್ಲೆನೇ ರೀ ಇವತ್ತು ಎಷ್ಟೋ ಕಲಾವಿದರನ್ನ ಬೆಳೆಸ್ತಾ ಇರೋದು. ಅದಕ್ಕೆ ಮುಖ್ಯ ಉದಾಹರಣೆ ಅಂದ್ರೆ ನಮ್ಮ challenging star Dboss Darshan sir. Okay.